ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಭಾರತೀಯ ವೈದ್ಯಕೀಯ ರಂಗಕ್ಕೆ ಕರ್ನಾಟಕದ ಕೊಡುಗೆ ಕುರಿತು ಮಾತನಾಡುತ್ತಿದ್ದಾರೆ ಡಾಕ್ಟರ್ ಗುರುಬಸವರಾಜ್ ಯಲಗಚ್ಚಿನ್ನವರು.
ಡಾಕ್ಟರ್ ಗುರುಬಸವರಾಜ ಯಲಗಚ್ಚಿನ ಇವರು ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿಯವರು. ತಂದೆ ಡಾಕ್ಟರ್ ಜಂಬಣ್ಣ ಯಲಗಚ್ಚಿನ, ತಾಯಿ ಶ್ರೀಮತಿ ಶಾಂತ. ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಹೂವಿನ ಹಡಗಲಿ ಮತ್ತು ಹರಪ್ಪನಹಳ್ಳಿಯಲ್ಲಿ, ಪದವಿ ಪೂರ್ವ ಶಿಕ್ಷಣವನ್ನು ಹುಬ್ಬಳ್ಳಿಯಲ್ಲಿ ಪಡೆದ ನಂತರ ದಾವಣಗೆರೆಯ ಅಶ್ವಿನಿ ಆಯುರ್ವೇದ ಮಹಾವಿದ್ಯಾಲಯದಲ್ಲಿ BAMS ಪದವಿ, ಹಾಸನದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಲ್ಲಿ ಸ್ನಾತಕೋತ್ತರ ಪದವಿ ಮತ್ತು PhD ಪದವಿಯನ್ನು ಗಳಿಸಿಕೊಂಡಿದ್ದಾರೆ. ಕಳೆದ 17 ವರ್ಷಗಳಿಂದ ಹಾಸನದ SDM Ayurveda college ಮತ್ತು ಆಸ್ಪತ್ರೆಯಲ್ಲಿ ಪ್ರಾಧ್ಯಾಪಕರಾಗಿ, ಆಯುರ್ವೇದ ಮತ್ತು ಯೋಗ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಯೋಗ ತರಬೇತಿಯಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿದ್ದು, ಈವರೆಗೂ 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ತರಬೇತಿ ನೀಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆ ತಯಾರಿ, ಒತ್ತಡ ನಿವಾರಣೆ ಹಾಗೂ ವೃತ್ತಿಪರ ಕೋರ್ಸ್ ಆಯ್ಕೆಗೆ ಸಂಬಂಧಿಸಿದಂತೆ 1 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ್ದಾರೆ. ದೂರದರ್ಶನ ಹಾಗೂ ಆಕಾಶವಾಣಿಯ 100ಕ್ಕೂ ಅಧಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಡಾಕ್ಟರ್ ಗುರುಬಸವರಾಜ ಯಲಗಚ್ಚಿನ ಅವರ ಆರೋಗ್ಯ ಸೇವೆಯನ್ನು ಪರಿಗಣಿಸಿ ಇದುವರೆಗೆ ಅನೇಕ ಪ್ರಶಸ್ತಿಗಳು ಅರಸಿ ಬಂದಿವೆ. ವಿಭಿನ್ನ ಆಸಕ್ತಿಗಳಿಂದಾಗಿ ಜನಸಾಮಾನ್ಯರ ವೈದ್ಯರೆನಿಸಿರುವ ಡಾಕ್ಟರ್ ಗುರುಬಸವರಾಜ ಯಲಗಚ್ಚಿನ ಅವರು ಇದೀಗ ಭಾರತೀಯ ವೈದ್ಯಕೀಯ ರಂಗಕ್ಕೆ ಕರ್ನಾಟಕದ ಕೊಡುಗೆ ಈ ವಿಷಯ ಕುರಿತು ನಿಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ.
ಭಾರತೀಯ ವೈದ್ಯಕೀಯ ವಿಜ್ಞಾನವು ಆಯುರ್ವೇದ, ಯೋಗ, ಯುನಾನಿ, ಸಿದ್ಧ, ಹೋಮಿಯೋಪತಿ, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನಗಳನ್ನು ಒಳಗೊಂಡಿದೆ. ಮೂಲತಃ ಗ್ರೀಕ್ ದೇಶದ ಔಷಧಿ ವಿಜ್ಞಾನವಾಗಿರುವಂತಹ ಯುನಾನಿ ಔಷಧ ವಿಜ್ಞಾನವನ್ನು ಸಹ ನಮ್ಮ ಭಾರತೀಯ ವೈದ್ಯಕೀಯ ವಿಜ್ಞಾನದ ಅಡಿಯಲ್ಲೇ ಪರಿಗಣಿಸಲಾಗುತ್ತದೆ. ಹಾಗೆಯೇ ಜರ್ಮನಿ ಮೂಲವಾಗಿರುವಂತಹ ಹೋಮಿಯೋಪತಿ ವೈದ್ಯ ಪದ್ಧತಿಯನ್ನು ಸಹ ನಾವು ಭಾರತೀಯ ವೈದ್ಯಕೀಯ ವಿಜ್ಞಾನದ ಅಡಿಯಲ್ಲಿ ಪರಿಗಣಿಸ್ತೇವೆ. ಇವೆಲ್ಲವನ್ನ ಒಳಗೊಂಡಂತಹ ವ್ಯವಸ್ಥೆಯನ್ನು ನಾವು ಆಯುಷ್ ಎಂದು ಕರೆಯುತ್ತೇವೆ. 1995ರಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಭಾಗವಾಗಿದ್ದ ಈ ಭಾರತೀಯ ವೈದ್ಯಕೀಯ ಪದ್ಧತಿಗಳ ವಿಜ್ಞಾನದ ವಿಭಾಗಗಳು 2014ರಲ್ಲಿ ಕೇಂದ್ರ ಭಾರತ ಸರ್ಕಾರದಲ್ಲಿ ಆಯುಷ್ ಸಚಿವಾಲಯವು ಸ್ಥಾಪನೆಯಾಗಿ ಆ ಆಯುಷ್ ಸಚಿವಾಲಯದಡಿಯಲ್ಲಿ ಈ ಎಲ್ಲ ಭಾರತೀಯ ವೈದ್ಯಕೀಯ ವಿಜ್ಞಾನಗಳು ಪರಿಗಣನೆಗೆ ಒಳಗೊಂಡವು. ಆಗ ಆಯುಷ್ ನಿರ್ದೇಶನಾಲಯವೂ ಕೂಡ ಲಭ್ಯವಾಗಿ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿ ಆಯುಷ್ ಸೇವೆಗಳು ಅಂದರೆ ಭಾರತೀಯ ವೈದ್ಯಕೀಯ ವಿಜ್ಞಾನದ ಸೇವೆಗಳು ಜನಸಾಮಾನ್ಯರಿಗೆ ತಲುಪಲು ಇನ್ನೂ ಸುಲಭವಾಯಿತು. ಇನ್ನು ಆಯುಷ್ ಶಿಕ್ಷಣದ ವಿಚಾರಕ್ಕೆ ಬರೋದಾದರೆ 1971ರಲ್ಲಿ CCIM ಅಂದರೆ Central Council of Indian Medicine, ಕೇಂದ್ರ ಭಾರತೀಯ ಔಷಧಿ ಪರಿಷತ್ ಅಸ್ತಿತ್ವಕ್ಕೆ ಬಂತು. ಇದು ಆಯುರ್ವೇದ ಶಿಕ್ಷಣ, ಸಂಶೋಧನೆ ಹಾಗೂ ಚಿಕಿತ್ಸೆಗಳ ವಿಚಾರದಲ್ಲಿ ಇಡೀ ದೇಶದ ಒಂದು ಆಡಳಿತಾತ್ಮಕ ಅಂಗವಾಗಿ ರೂಪುಗೊಂಡಿತು. ಅಲ್ಲಿಂದ 2020 ಅಕ್ಟೋಬರ್ವರೆಗೆ ಕಾರ್ಯನಿರ್ವಹಿಸಿ 2020 ಅಕ್ಟೋಬರ್ನ ನಂತರ CCIMನ ಬದಲಾಗಿ NCISM ಅಂದರೆ National Council for Indian System of Medicine, ಭಾರತೀಯ ವೈದ್ಯ ಪದ್ಧತಿಗಳ ರಾಷ್ಟ್ರೀಯ ಪರಿಷತ್ ಅಸ್ತಿತ್ವಕ್ಕೆ ಬಂತು. ಈಗ ಈ NCISM ಅಡಿಯಲ್ಲಿ ಭಾರತೀಯ ವೈದ್ಯಕೀಯ ವಿಜ್ಞಾನದ ಶಿಕ್ಷಣ, ಸಂಶೋಧನೆ, ಆಡಳಿತ ಮತ್ತು ಚಿಕಿತ್ಸಾತ್ಮಕ ಕಾರ್ಯಗಳು ನಮ್ಮ ರಾಜ್ಯದಲ್ಲಿ ಮತ್ತು ಇಡೀ ದೇಶಾದ್ಯಂತ ಮುಂದುವರಿಯುತ್ತಿವೆ. ಇನ್ನು ಭಾರತೀಯ ವೈದ್ಯಕೀಯ ವಿಜ್ಞಾನದ ಶಿಕ್ಷಣದ ಅವಕಾಶಗಳಲ್ಲಿ ಇಡೀ ದೇಶದ ಒಟ್ಟು ಸಂಖ್ಯೆ ಹೇಗಿದೆ ಮತ್ತು ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಕೊಡುಗೆ ಅಥವಾ ಕರ್ನಾಟಕ ರಾಜ್ಯದಲ್ಲಿರುವಂತಹ ವೈದ್ಯಕೀಯ ವಿಜ್ಞಾನದ ಕಲಿಕೆಗಾಗಿ ಇರುವಂತಹ ಅವಕಾಶ ಏನು ಅಂತ ನಾವು ನೋಡೋಣ. ಆಯುರ್ವೇದ ವಿಭಾಗದಲ್ಲಿ ಬರೋದಾದರೆ BAMS, Bachelor of Ayurveda Medicine and Surgery ಎಂಬ ಆಯುರ್ವೇದದ ಪದವಿ ಪ್ರವೇಶಾತಿಗೆ ಇಡೀ ದೇಶದಲ್ಲಿ 23,000 ಸೀಟ್ಗಳ ಲಭ್ಯತೆ ಪ್ರತಿ ವರ್ಷ ಇರುತ್ತೆ. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ವರ್ಷ 4,825 ಸೀಟ್ಗಳು BAMS ಪದವಿ ಪ್ರವೇಶಾತಿಗೆ ಲಭ್ಯವಿದೆ. ಅಂದರೆ ಆಯುರ್ವೇದ ಅಧ್ಯಯನಕ್ಕಾಗಿ ಪ್ರತಿ ವರ್ಷ ಇಡೀ ದೇಶದ ಪರಿಗಣನೆಯಲ್ಲಿ 21% ಆಯುರ್ವೇದ ಸೀಟ್ಗಳು ಕೋರ್ಸ್ಗೆ ಅವಕಾಶ ನಮ್ಮ ರಾಜ್ಯದಲ್ಲಿ ಆಗುತ್ತೆ ಅನ್ನೋದು ಇದರಿಂದ ನಮಗೆ ಗೊತ್ತಾಗುತ್ತೆ. ಇನ್ನು ಹೋಮಿಯೋಪತಿ ಕೋರ್ಸ್ ವಿಚಾರಕ್ಕೆ ಬಂದರೆ BHMS ಅಂದರೆ Bachelor of Homeopathic Medicine and Surgery, ಈ ಕೋರ್ಸ್ ಪ್ರವೇಶಾತಿಗೆ ಇಡೀ ದೇಶದಲ್ಲಿ 4800 ಸೀಟ್ಗಳ ಲಭ್ಯತೆ ಇದ್ದರೆ ಅದರಲ್ಲಿ 1625 ಸೀಟ್ಗಳು ಅಂದರೆ BHMS ಕೋರ್ಸ್ನ ಪ್ರವೇಶಾತಿಗಾಗಿ ಇಷ್ಟು ದೊಡ್ಡ ಸಂಖ್ಯೆಯ ಸೀಟ್ಗಳು ನಮ್ಮ ರಾಜ್ಯದಲ್ಲೇ ಲಭ್ಯ ಇದ್ದು, ದೇಶದ ಒಟ್ಟು ಲಭ್ಯತೆಯಲ್ಲಿ ಹೋಮಿಯೋಪತಿ ಸೀಟ್ಗಳಲ್ಲಿ 34% ಸೀಟ್ಗಳು ಪ್ರತಿ ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಲಭ್ಯ ಇರ್ತವೆ. ಇನ್ನು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಕೋರ್ಸ್ ಆದಂತಹ BNYS ಅಂದರೆ Bachelor of Naturopathy and Yogic Sciences ಪದವಿ ಪ್ರವೇಶಾತಿಯ ವಿಚಾರಕ್ಕೆ ಬಂದಾಗ ಇಡೀ ದೇಶದಲ್ಲಿ ಪ್ರತಿ ವರ್ಷ BNYS ಕೋರ್ಸ್ಗಾಗಿ 2300 ಸೀಟ್ಗಳು ಲಭ್ಯವಿದ್ದರೆ ಅದರಲ್ಲಿ 650 ಸೀಟ್ಗಳು BNYS ಕೋರ್ಸ್ಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಲಭ್ಯವಿದ್ದು, ದೇಶದ ಒಟ್ಟಾರೆ ಅವಕಾಶಗಳಲ್ಲಿ BNYS ಸೀಟ್ಗಳು 29% ನಮ್ಮ ರಾಜ್ಯದಲ್ಲಿ ಲಭ್ಯ ಇರೋದು ನಮ್ಮ ರಾಜ್ಯದ ಒಂದು ಮಹತ್ತರವಾದ ಅವಕಾಶದ ಕೊಡುಗೆ ಅಂತ ನಾವು ಹೇಳ್ಬೋದು. ಇನ್ನು ಯುನಾನಿ ಕೋರ್ಸ್ನ ವಿಚಾರಕ್ಕೆ ಬಂದರೆ BUMS ಅಂದರೆ Bachelor of Unani Medicine and Surgery ಪದವಿ ಪ್ರವೇಶಾತಿಗೆ ಇಡೀ ದೇಶದಲ್ಲಿ ಒಟ್ಟು 3200 ಸೀಟ್ಗಳು ಲಭ್ಯ ಇದ್ದರೆ ಅದರಲ್ಲಿ 10% ಅಂದರೆ 320 ಸೀಟ್ಗಳು ನಮ್ಮ ಕರ್ನಾಟಕದಲ್ಲಿ ಲಭ್ಯ ಇದ್ದಾವೆ. ಇನ್ನು Bachelor of Siddha Medicine and Surgery ಈ ಪದವಿ ಪ್ರವೇಶಾತಿಗೆ ಬಂದರೆ ಒಟ್ಟು ನಮ್ಮ ದೇಶದಲ್ಲಿ 1000 ಸೀಟ್ಗಳು ಲಭ್ಯವಿದ್ದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಸಿದ್ಧ ಕೋರ್ಸ್ನ ಕಾಲೇಜ್ ಇಲ್ಲದೆ ಇರೋದ್ರಿಂದ ಅಲ್ಲಿ ನಮ್ಮ ಯಾವುದೇ ಸಿದ್ಧ ಮೆಡಿಸಿನ್ನ ಸೀಟ್ಗಳು ಲಭ್ಯ ಇರೋದಿಲ್ಲ. ಒಟ್ಟಾರೆ ಇದರಿಂದ ನಮಗೆ ಅರ್ಥ ಆಗುತ್ತೆ, ಒಟ್ಟು ಭಾರತೀಯ ವೈದ್ಯಕೀಯ ವಿಜ್ಞಾನದ ಕೋರ್ಸ್ಗಳ ಪ್ರವೇಶಾತಿಯ ಅವಕಾಶಕ್ಕಾಗಿ ಸರಿಸುಮಾರು 20ರಿಂದ 25% ಸೀಟ್ಗಳು ನಮ್ಮ ರಾಜ್ಯದಲ್ಲೇ ಲಭ್ಯವಿದ್ದು, ಇದರ ಕೊಡುಗೆ ಮತ್ತು ಅವಕಾಶದ ಲಭ್ಯತೆಯ ಸಿಂಹಪಾಲು ಇದು ನಮ್ಮ ಸುಕೃತ ಅಂತ ಇಲ್ಲಿರುವಂಥ ವಿದ್ಯಾರ್ಥಿಗಳು ಭಾವಿಸಬಹುದು. ಇನ್ನು ಕರ್ನಾಟಕ ರಾಜ್ಯದ ಇತಿಹಾಸ ಗಮನಿಸಿದಾಗ ಚಾಲುಕ್ಯ, ಹೊಯ್ಸಳ, ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಆಯುರ್ವೇದ ವೈದ್ಯರಿಗೆ ವಿಶೇಷ ಮಾನ್ಯತೆ ಇತ್ತು ಎಂಬುದು ನಮ್ಮ ಗಮನಕ್ಕೆ ಬರುತ್ತೆ. ಮೈಸೂರಿನ ಸರ್ಕಾರಿ ಆಯುರ್ವೇದ ಕಾಲೇಜು ಮೈಸೂರು ಮಹಾರಾಜರ ಒತ್ತಾಸೆಯೊಂದಿಗೆ 1908ರಲ್ಲಿಯೇ ಆರಂಭಗೊಂಡು ಇದು ಇಡೀ ದೇಶದ ಪುರಾತನ ಆಯುರ್ವೇದ ಕಾಲೇಜುಗಳಲ್ಲಿ ಒಂದು ಎಂಬುದು ಪರಿಗಣನೆಗೆ ಒಳಗಾಗಿದೆ. ಇನ್ನು ನಮ್ಮ ರಾಜ್ಯದ ಹಲವು ಮಠಗಳು, ಆಶ್ರಮಗಳು, ಜೈನ ಬಸದಿಗಳು ಶೃಂಗೇರಿ, ಉಡುಪಿ, ಧಾರವಾಡ, ಮೈಸೂರು ಹೀಗೆ ಬಹುತೇಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಭಾರತೀಯ ವೈದ್ಯಕೀಯ ವಿಜ್ಞಾನದ ಚಿಕಿತ್ಸೆ, ಸಂಶೋಧನೆ, ಶಿಕ್ಷಣಕ್ಕಾಗಿ ತಮ್ಮನ್ನು ತೊಡಗಿಸಿಕೊಂಡಿವೆ ಎಂಬುದು ಕಂಡುಬರುತ್ತೆ. ಮೈಸೂರು ಮಹಾರಾಜರ ಒಂದು ಕೊಡುಗೆ ಮತ್ತು ಪ್ರೋತ್ಸಾಹ ಇಲ್ಲಿ ನಾವ್ಯಾರೂ ಕೂಡ ಮರೆಯುವಂತಿಲ್ಲ. ಹಾಗೇನೆ ಯುನಾನಿ ಮತ್ತು ಸಿದ್ಧವೈದ್ಯ ಪದ್ಧತಿಯಲ್ಲಿಯೂ ಕೂಡ ನಮ್ಮ ರಾಜ್ಯದ ಬೀದರ್, ಕಲಬುರಗಿ, ಬಳ್ಳಾರಿ ಪ್ರದೇಶಗಳಲ್ಲಿ ಆ ಸೇವೆಗಳು ಲಭ್ಯ ಇರೋದು ಕಂಡುಬರುತ್ತೆ. ಇನ್ನು ದಕ್ಷಿಣ ಕರ್ನಾಟಕದ ಚಾಮರಾಜನಗರ ಮತ್ತು ಮೈಸೂರು ಭಾಗಗಳಲ್ಲಿ ತಮಿಳುನಾಡಿನ ಮೂಲದ ಸಿದ್ಧ ವೈದ್ಯ ಪದ್ಧತಿಯು ಕೂಡ ಜನಪ್ರಿಯವಾಗಿದೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ವೈದ್ಯಕೀಯ ವಿಜ್ಞಾನದ ಕುರಿತಾಗಿ ಮಹತ್ತರ ಕೊಡುಗೆಯನ್ನು ನೀಡಿದ ಕನ್ನಡಿಗರನ್ನ ಸ್ಮರಿಸೋದಾದರೆ ಅಲ್ಲಿ ಕಂಡುಬರುವ, ಕೇಳಿಬರುವ, ನಾವು ಸ್ಮರಿಸಲೇಬೇಕಾದಂಥ ಒಂದು ಪ್ರಮುಖವಾದ ಹೆಸರು ಅಂದರೆ ಪಂಡಿತ ನರಸಿಂಹ ತಾರನಾಥರು. ಇವರು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಬೋಳೂರು ಗ್ರಾಮದಲ್ಲಿ ಜನಿಸಿ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಆಯುರ್ವೇದವನ್ನು ಜನಮಾನಸಕ್ಕೆ ತಲುಪಿಸಿದವರಲ್ಲಿ ಅಗ್ರಗಣ್ಯರು ಎನ್ನಬಹುದಾಗಿದೆ. ಶ್ರೀಯುತರು ಸಂಸ್ಕೃತದ ಕ್ಲಿಷ್ಟಕರವಾದ ಆಯುರ್ವೇದದ ವಿಷಯಗಳನ್ನು ಕನ್ನಡಕ್ಕೆ ಅನುವಾದಿಸಿ ಇವರು 4 ಮೇರು ಗ್ರಂಥಗಳನ್ನು ರಚಿಸಿದರು. ವೈದ್ಯ ಚಿಂತಾಮಣಿ, ರಸೇಂದ್ರ ಸಾರ ಸಂಗ್ರಹ, ತಾರಾನಾಥ ತಂತ್ರಸಾರ, ಸಿದ್ಧಮಂತ್ರ ರಹಸ್ಯ ಎಂಬ ಈ ಕೃತಿಗಳು ಆಯುರ್ವೇದದಲ್ಲಿ ಕನ್ನಡದಲ್ಲಿ ಲಭ್ಯವಿರುವ ಅತ್ಯಂತ ಮೇರು ಗ್ರಂಥಗಳು ಎಂದು ಪರಿಗಣಿಸಲಾಗಿದೆ. ಇನ್ನು ತಾರಾನಾಥರು ಸ್ಥಾಪಿಸಿದ ಗುರುಕುಲ ಆಯುರ್ವೇದ ವಿದ್ಯಾಲಯವು ಅನೇಕ ಪ್ರಸಿದ್ಧ ವೈದ್ಯರು, ವಿದ್ವಾಂಸರನ್ನ ಕನ್ನಡಿಗರಿಗೆ ಸೇವೆಗಾಗಿ ಲಭ್ಯವಾಗುವಂತೆ ಮಾಡಿತು. ಅಂತಹ ಗುರುಗಳ ಅನುಯಾಯಿಗಳಿಂದಲೇ ಬಳ್ಳಾರಿಯಲ್ಲಿ ತಾರಾನಾಥ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಸ್ಥಾಪಿತವಾಗಿ ಇಂದಿಗೂ ಕೂಡ ಇದು ದೇಶದ ಪ್ರತಿಷ್ಠಿತ ಸರ್ಕಾರಿ ಆಯುರ್ವೇದ ಹಳೆಯ ಕಾಲೇಜುಗಳಲ್ಲಿ ಒಂದಾಗಿದೆ ಎಂಬುದು ಕನ್ನಡಿಗರಿಗೆ ಸಂತೋಷದ ವಿಷಯ. ನಮ್ಮ ರಾಜ್ಯವು ಅನೇಕ ಔಷಧೀಯ ಸಸ್ಯಗಳ ಸಂಪತ್ತನ್ನು ಹೊಂದಿದೆ. ಅದರಲ್ಲಿ ಅಶ್ವಗಂಧ, ಶ್ರೀಗಂಧ ಇವುಗಳು ಪ್ರಮುಖವಾದದ್ದು. ಸಂಶೋಧನೆಗಳ ಸಮೀಕ್ಷೆಯ ಪ್ರಕಾರ ಸುಮಾರು 2500 ಪ್ರಭೇದಗಳ ಔಷಧೀಯ ಸುಗಂಧ ಸಸ್ಯಗಳು ನಮ್ಮ ರಾಜ್ಯದ ಪಶ್ಚಿಮ ಘಟ್ಟದಲ್ಲಿ, ಸಹ್ಯಾದ್ರಿಯ ತಪ್ಪಲಿನಲ್ಲಿ ಹಾಗೂ ಬಯಲುಸೀಮೆಯ ಗುಡ್ಡಗಾಡು ಪ್ರದೇಶದಲ್ಲಿ ಲಭ್ಯವಾಗಿರೋದು ದಾಖಲಾಗಿದೆ. ಸರಿಸುಮಾರು 16 ಲಕ್ಷ ಎಕರೆ ಪ್ರದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಭಾರತೀಯ ವೈದ್ಯ ಪದ್ಧತಿಗೆ ಅನುಕೂಲವಾಗುವಂಥ ಔಷಧೀಯ ಸಿರಿ ಸಂಪತ್ತು ಇದೆ ಎಂಬುದು ನಮಗೆ ಸಂತೋಷದ ವಿಷಯ. ಇನ್ನು ಹಿರೇಮದ್ದಿನ ಬೇರು ಅಂದರೆ ಅಶ್ವಗಂಧ ಎಂಬ ಈ ಒಂದು ಪ್ರಮುಖ ಆಯುರ್ವೇದ ಔಷಧಿ ಸಸ್ಯವು ದೇಶದ ಒಟ್ಟು ಉತ್ಪಾದನೆಯಲ್ಲಿ 17% ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಉತ್ಪಾದನೆಯಾಗುತ್ತೆ ಅನ್ನೋದು ಕೂಡ ಒಂದು ಸಂತೋಷದ ವಿಷಯ. ಇನ್ನು ಕರ್ನಾಟಕದ ಆಯುಷ್ ವಿಜ್ಞಾನಗಳ ಸಂಶೋಧನೆ ಅಂದರೆ ಭಾರತೀಯ ವೈದ್ಯ ಪದ್ಧತಿಗಳ ಸಂಶೋಧನೆಗೆ ಕರ್ನಾಟಕದ ಕೊಡುಗೆ ಏನು ಅಂತ ನಾವು ನೋಡೋದಾದ್ರೆ, ನಮ್ಮ ರಾಜ್ಯದಲ್ಲಿರೋ 104 ಆಯುರ್ವೇದ, 11 ಹೋಮಿಯೋಪತಿ, 6 ಯುನಾನಿ ಮತ್ತು ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವಿಜ್ಞಾನದ 20 ಕಾಲೇಜುಗಳಲ್ಲಿ ನಿತ್ಯ ನಿರಂತರವಾಗಿ ನಮ್ಮ ಭಾರತೀಯ ವೈದ್ಯಕೀಯ ವಿಜ್ಞಾನದ ವಿಷಯಗಳ ಸಂಶೋಧನೆ, ಆ ಸಂಶೋಧನೆಗಳ ಮಂಡನೆ ಮತ್ತು ಅದರ ಪ್ರಕಟಣೆ ನಡೀತಾ ಇರೋದು ಗಮನಕ್ಕೆ ಬಂದಿದೆ. ಇಡೀ ದೇಶದ ತುಲನೆಯಲ್ಲಿ ನಮ್ಮ ರಾಜ್ಯದಲ್ಲಿ ನಡೆಯುವ ಸಂಶೋಧನೆ ಮತ್ತು ಈ ಸಂಶೋಧನೆಗಳ ಲೇಖನಗಳ ಪ್ರಕಟಣೆ ಇತರ ಎಲ್ಲ ರಾಜ್ಯಗಳಿಗಿಂತ ಹೆಚ್ಚು ಎನ್ನುವುದು ಕಂಡುಬಂದಿದೆ. ಇನ್ನು ಕೇಂದ್ರ ಸರ್ಕಾರದ ಕೇಂದ್ರೀಯ ಆಯುರ್ವೇದ ಸಂಶೋಧನಾ ಸಂಸ್ಥೆ, ಸೆಂಟ್ರಲ್ ಆಯುರ್ವೇದ ರಿಸರ್ಚ್ ಇನ್ಸ್ಟಿಟ್ಯೂಟ್, ಇದು 1971ರಲ್ಲಿಯೇ ಬೆಂಗಳೂರಿನ ಉತ್ತರಹಳ್ಳಿಯಲ್ಲಿ ಸ್ಥಾಪನೆಯಾಗಿ ಕಳೆದ 24 ವರ್ಷಗಳಿಂದ ಕೇಂದ್ರ ಸರ್ಕಾರದ ಸಹಾಯದಿಂದ, ರಾಜ್ಯ ಸರ್ಕಾರದ ಸಹಯೋಗದಿಂದ ನಮ್ಮ ರಾಜ್ಯದಲ್ಲಿನೇ ಜನಸಾಮಾನ್ಯರಿಗೆ ಚಿಕಿತ್ಸೆ, ಸಂಶೋಧನೆ ಮತ್ತು ಪ್ರಸಾರ ಪ್ರಚಾರ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ಇನ್ನು ಆಯುಷ್ ಸಚಿವಾಲಯವು ಕೇಂದ್ರ ಸರ್ಕಾರದಿಂದ ಹಾಗೂ ನಮ್ಮ ರಾಜ್ಯದ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯವಾದಂತಹ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯಗಳು ಭಾರತೀಯ ವೈದ್ಯಕೀಯ ವಿಜ್ಞಾನಗಳಾದ ಆಯುರ್ವೇದ, ಯೋಗ, ಯುನಾನಿ, ಹೋಮಿಯೋಪತಿ, ಸಿದ್ಧ ಹಾಗೂ ಯೋಗ ಪ್ರಕೃತಿ ಚಿಕಿತ್ಸಾ ವಿಜ್ಞಾನಗಳ ಸಂಶೋಧನೆಗಳಿಗೆ ಸದಾ ಒತ್ತು ನೀಡುತ್ತಾ ಅದರ ಶಿಕ್ಷಣ, ತರಬೇತಿ ನೀಡೋದು ಮಾತ್ರವಲ್ಲದೆ ಸಂಶೋಧನೆಗಳಿಗೆ ಧನ ಸಹಾಯದ ಪ್ರೋತ್ಸಾಹವನ್ನು ಕೂಡ ವ್ಯಾಪಕವಾಗಿ ನೀಡ್ತಾ ಇರೋದು ನಮ್ಮ ರಾಜ್ಯದ ಕೊಡುಗೆಗೆ ಇನ್ನಷ್ಟು ಪ್ರೋತ್ಸಾಹದಾಯಕವಾಗಿದೆ. ಇನ್ನು ನಮ್ಮ ರಾಜ್ಯದ ಮಾಧ್ಯಮಗಳಾದ akashavani, ದೂರದರ್ಶನದ ಚಂದನವಾಹಿನಿ ಹಾಗೂ ಅನೇಕ ದಿನಪತ್ರಿಕೆಗಳು ಇವುಗಳೂ ಸಹ ನಮ್ಮ ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಒಂದು ಪ್ರಚಾರ ಕಾರ್ಯದಲ್ಲಿ, ಪ್ರಸಾರ ಕಾರ್ಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ತಮ್ಮ ಮಹತ್ತರ ಕೊಡುಗೆಯನ್ನು ನೀಡಿವೆ. ಇನ್ನು ಕೊನೆಯದಾಗಿ ಅನೇಕ ಪಾರಂಪರಿಕ ವೈದ್ಯರು ಕೂಡ ಉಪಯುಕ್ತವಾದ ಆಯುರ್ವೇದ ಚಿಕಿತ್ಸೆಗಳನ್ನು ತಮ್ಮ ಅನುಭವದಲ್ಲಿ ನೀಡ್ತಾ ಭಾರತೀಯ ವೈದ್ಯಕೀಯ ವಿಜ್ಞಾನವು ಜೀವಂತವಾಗಿರುವಂತೆ, ಜನಸಾಮಾನ್ಯರನ್ನ, ಬಡಜನರನ್ನು ತಲುಪುವಂತೆ ಮಾಡುವಲ್ಲಿ ತಮ್ಮ ಮಹತ್ತರ ಪಾತ್ರವನ್ನು ವಹಿಸಿದ್ದಾರೆ. ಭಾರತೀಯ ವೈದ್ಯಕೀಯ ವಿಜ್ಞಾನಗಳಾದ ಆಯುಷ್ ವ್ಯವಸ್ಥೆಯನ್ನ ಇನ್ನಷ್ಟು ನಮ್ಮ ರಾಜ್ಯದಲ್ಲಿ ನಾವು ಪ್ರಚಲಿತಗೊಳಿಸಬೇಕು, ಅದರ ಬಳಕೆಯನ್ನು ಹೆಚ್ಚಿಸಬೇಕು ಅನ್ನೋದಾದರೆ ನಮ್ಮ ಶಿಕ್ಷಣದಲ್ಲಿ ನಮ್ಮ ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಪರಿಚಯ ಆಗಬೇಕು. ಅಂದರೆ ಹೈಯರ್ ಪ್ರೈಮರಿ ಸ್ಕೂಲ್ ಮತ್ತು ಹೈಸ್ಕೂಲ್ ಮಟ್ಟದಲ್ಲೇ ನಮ್ಮ ಪಠ್ಯಗಳಲ್ಲಿ ಆಯುರ್ವೇದ, ಯೋಗ, ಯುನಾನಿ, ಸಿದ್ಧ, ಹೋಮಿಯೋಪತಿ ಮತ್ತು ಪ್ರಕೃತಿ ಚಿಕಿತ್ಸಾ ವಿಜ್ಞಾನಗಳ ಬಗ್ಗೆ ಮಾಹಿತಿ ಬರಬೇಕು. ತನ್ಮೂಲಕ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ವಿದ್ಯಾರ್ಥಿಗಳನ್ನು ಭಾರತೀಯ ವೈದ್ಯಕೀಯ ವಿಜ್ಞಾನದ ಸಂಶೋಧನೆಗಳೆಡೆಗೆ, ಶಿಕ್ಷಣದ ಕಡೆಗೆ ನಾವು ಸೆಳೆಯಬಹುದಾದಂಥ ಸಾಧ್ಯತೆ ಹೆಚ್ಚಾಗುತ್ತೆ. ಹಾಗೆಯೇ ನಮ್ಮ ರಾಜ್ಯದಲ್ಲಿ ಗೊತ್ತಾಗಿದೆ, ಸುಮಾರು 70 ಲಕ್ಷ ಹೆಕ್ಟೇರ್ನಷ್ಟು, ಅಂದರೆ 1 ಕೋಟಿ 73 ಲಕ್ಷ ಎಕರೆಯಷ್ಟು ಭೂಮಿ ಬಳಸದೆ ಪಾಳಾಗಿ ಉಳಿದಿದೆ. ಈ ಭೂಮಿಯನ್ನು ನಾವು ಬಳಸಿಕೊಂಡು ಅಲ್ಲಿ ಔಷಧೀಯ ಸಸ್ಯಗಳ ಉತ್ಪಾದನೆಯನ್ನು ಶುರು ಮಾಡಿದರೆ ಬಹುಶಃ ಇದು ಕೂಡ ಬಹಳ ಉತ್ತಮವಾಗಿ ನಮಗೆ ಇನ್ನಷ್ಟು ಔಷಧೀಯ ಸಸ್ಯಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತ ನಾವು ಭಾವಿಸಬಹುದಾಗಿದೆ. ಹಾಗೆಯೇ ಜನಸಾಮಾನ್ಯರು ಕೂಡ ಇತರೆ ಪದ್ಧತಿಗಳಿಗೆ ಮಾರು ಹೋಗದೆ ನಮ್ಮ ಹೆಮ್ಮೆಯ ದೇಶದ ಭಾರತೀಯ ವೈದ್ಯಕೀಯ ಪದ್ಧತಿಗಳನ್ನೇ ಅವರು ಅನುಸರಿಸಿದರೆ ನಮ್ಮ ರಾಜ್ಯದಲ್ಲಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಬೆಳವಣಿಗೆ ಆಗುತ್ತೆ. ಅದರ ಬಳಕೆಯಿಂದ ನಮ್ಮ ಆರೋಗ್ಯವೂ ಕೂಡ ಸುಧಾರಿಸುತ್ತೆ. ಹೀಗೆ ಕರ್ನಾಟಕ ರಾಜ್ಯವು ಹತ್ತು ಹಲವು ರೀತಿಯಲ್ಲಿ ಭಾರತೀಯ ವೈದ್ಯಕೀಯ ಪದ್ಧತಿಯ ಪೋಷಣೆ, ಸಂರಕ್ಷಣೆ ಮತ್ತು ಸಂಶೋಧನೆಯಲ್ಲಿ ತನ್ನ ಅತ್ಯಮೂಲ್ಯ ಕೊಡುಗೆಗಳನ್ನು ನೀಡುತ್ತಿರುವುದು ಕನ್ನಡಿಗರಾದ ನಮಗೆ ಹೆಮ್ಮೆಯ ವಿಷಯವಾಗಿದೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಸರಣಿಯಲ್ಲಿ ಭಾರತೀಯ ವೈದ್ಯಕೀಯ ರಂಗಕ್ಕೆ ಕರ್ನಾಟಕದ ಕೊಡುಗೆ ಕುರಿತು ಮಾತನಾಡಿದವರು ಡಾಕ್ಟರ್ ಗುರುಬಸವರಾಜ್ ಯಲಗಚ್ಚಿನ್ನವರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.